ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ video how to start dialysis. Dialysis start ಮಾಡುವಾಗ ನಾವು ಫಾಲೋ ಮಾಡಬೇಕಾಗಿರೋ ಒಂದು ಟೈಪ್ಸ್ಗಳು ಅಥವಾ ಫಾಲೋ ಮಾಡಬೇಕಾಗಿರೋ ಟ್ರಿಕ್ಸ್ಗಳು, ಯಾವ ರೀತಿ ಸ್ಟಾರ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಪೇಷಂಟ್ ಕಂಡೀಷನ್ ಹೇಗಿದೆ, ಅವ್ರ ವೈಟಲ್ ಸ ವೈಟಲ್ ಸೈನ್ಸ್ಗಳನ್ನೆಲ್ಲ ಟೆಸ್ಟ್ ಮಾಡಬೇಕು. ಬಿ ಪಿ, ಶುಗರ್ ಎಲ್ಲ ನಾರ್ಮಲ್ ಇದೆಯಾ, ಅವ್ರ ಕಂಡೀಷನ್ ಹೇಗಿದೆ, ಅವ್ರು ಸ್ಟೇಬಲ್ ಇದ್ದಾರಾ ಎಲ್ಲ ಚೆಕ್ ಮಾಡಿಕೊಂಡು ನಂತರ ಥ್ರಿಲ್ ಹೇಗಿದೆ, ಅವರು ಕೆಥೆಟ್ರಾ ಪೇಷಂಟ್ ಆಗಿದ್ದರೆ ಕೆಥೆಟ್ರದಲ್ಲಿ ಫ್ಲೋ ಹೇಗಿದೆ ಅಂತ, ಅಥವಾ ಹೈಜೆನಿಕ್ ಇದೆಯಾ ಅಥವಾ ಫ್ಲೋ ಬರ್ತಿದೆಯಾ ಅಂತೆಲ್ಲ ಚೆಕ್ ಮಾಡ್ಕೊತೀವಿ. ಅದೇ ಅವರು ನೀಡಲ್ ಕ್ಯಾನುಲೇಷನ್ ಪೇಷಂಟ್ ಆಗಿದ್ದರೆ ಥ್ರಿಲ್ ಹೇಗಿದೆ ಅಂತ ನಾವು ಚೆಕ್ ಮಾಡ್ತೀವಿ. ನಂತರ ಆ ಒಂದು ನೀಡಲ್ ಪ್ರಿಕ್ಕಿಂಗ್ ಏರಿಯಾ ಏನಿದೆ ಅದಷ್ಟನ್ನು ಕೂಡ ಬೆಟಾಡಿನ್ನಿಂದ ಹೈಜೆನಿಕ್ಕಾಗಿ ನೀಟಾಗಿ ವಾಶ್ ಮಾಡಿಕೊಂಡು, sterile cotton, sterile gauze use ಮಾಡಿಕೊಂಡು, ಮೇಯ್ನ್ ಟೆಕ್ನಿಷಿಯನ್ ಆದವರು ಕೂಡ ಸ್ಟರೈಲ್ ಗ್ಲೌನ ವೇರ್ ಮಾಡಿ, ಸಿಕ್ಸ್ಟೀನ್ ಗೇಜ್ ನೀಡಲಾಗಲಿ ಅಥವಾ ಫಾರ್ಟೀನ್ ಗೇಜ್ ನೀಡಲಾಗಲಿ ಅವ್ರಿಗೆ ಸೂಟಬಲ್ ನೀಡಲ್ ಅಥವಾ ಅಲ್ಲಿರೋ ವೇನ್ ಡೆವಲಪ್ಮೆಂಟ್ ನೋಡಿಕೊಂಡು ಕೆದೆ ಕ್ಯಾನ್ಯುಲೇಷನ್ ಮಾಡಬೇಕು. ನಂತರ ಆರ್ಟ್ರಿ ನೀಡಲ್ ಮತ್ತು ವೀನಸ್ ನೀಡಲ್ ಎರಡರಿಂದಲೂ ಕೂಡ ಬ್ಲಡ್ನ ಫುಲ್ ಫ್ಲೋನ ಚೆಕ್ ಮಾಡಬೇಕು. ನಂತರ ಪ್ರೈಮಿಂಗ್, ಈಗಾಗಲೇ ಪ್ರೈಮಿಂಗ್ ಮಾಡ್ಕೊಂಡು ರೆಡಿ ಇರೋ ಮಷಿನಲ್ಲಿ ಪ್ರೈಮಿಂಗ್ ಆದ ನಂತರ ಅವರಿಗೆ ಬೇಕಾಗಿರುವಂತಹ ಯು ಎಫ್ ಎಷ್ಟು ರಿಮೂವ್ ಮಾಡಬೇಕು ಅಂತ ಯು ಎಫ್ನ ರಿಮೂವ್ ಮಾಡಬೇಕಾಗಿರೋದೆಲ್ಲ ಸೆಟ್ ಮಾಡಿಕೊಂಡು, ಪ್ರೈಮಿಂಗ್ ಮೋಡಲ್ಲಿರೋದನ್ನೆಲ್ಲ ಆಫ್ ಮಾಡಿಕೊಂಡು ನಂತರ ಮಷಿನನ್ನು ಸ್ಟಾರ್ಟ್ ಮಾಡಬೇಕು. ಯಾವ ರೀತಿ ಅಂತಂದರೆ, ಮಷಿನ್ ಪಂಪ್ನ ಆಫ್ ಮಾಡಿರಿ. ಆರ್ಟ್ರಿಯನ್ನು ಮೊದಲಿಗೆ ಕನೆಕ್ಟ್ ಮಾಡ್ಕೊಳ್ತೀವಿ ನಾವು. ಆರ್ಟ್ರಿ ಕನೆಕ್ಟ್ ಮಾಡಿ ವೀನಸನ್ನು ಬಕೆಟ್ಗೆ ಕನೆಕ್ಟ್ ಮಾಡ್ತೀವಿ. ಅಂದರೆ ವೇಸ್ಟ್ ಅಲ್ಲಿ ಏನು ಪ್ರೈಮಿಂಗ್ ಮಾಡಿದಾಗ ಇರುವಂತಹ ಅಲ್ಲಿರೋ ಎನ್ ಎಸ್ ಆಗಿರೋದು, ಅಲ್ಲಿರೋ ಫ್ಲೂಯಿಡ್ ಎಲ್ಲ ಹೊರಗೆ ಹೋಗಲಿಕ್ಕೆ ನಾವು ಬಕೆಟ್ಗೆ ಕನೆಕ್ಟ್ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು. ಬ್ಲಡ್ ಫ್ಲೋನ ಯಾವಾಗಲೂ ಒನ್ ಫಿಫ್ಟಿಗೂ ಕಡಿಮೆನೇ ಇಟ್ಟು ಸ್ಟಾರ್ಟ್ ಮಾಡುವಾಗ ಒನ್ ಫಿಫ್ಟಿಗೂ ಕಡಿಮೆ ಇಟ್ಟು ಸ್ಟಾರ್ಟ್ ಮಾಡಬೇಕು. ಬ್ಲಡ್ ಇವಾಗ ಎಂಟ್ರಿ ಆಗಿ artery chamber, venous chamber, dialyser, artery chamber, next venous air bubble, dialyser, next venous ಚೇಂಬರಿಗೆಲ್ಲ ಬರುವಾಗ ಅದು ಆರ್ಟ್ರಿ ಚೇಂಬರ್ಗೆ ಏನು ಎಂಟ್ರಿ ಆದ ತಕ್ಷಣವೇ ನಾವು ಹೆಪರಿನನ್ನು ಫಸ್ಟಿಗೆ ಬೋಲಸ್ ಹೆಪರಿನನ್ನು ನಾವು ಪುಷ್ ಮಾಡ್ತೀವಿ. ಹೆಪರಿನ್ ಕೊಟ್ಟ ನಂತರ ಡಯಾಲಿಸರ್ಗೆ ಎಂಟ್ರಿ ಆದಾಗ ಅಲಾರಮ್ಸ್ ಬರ್ತಾ ಇರುತ್ತೆ, ನೀವು ಮೇಂಟೈನ್ ಮಾಡ್ತಾ ಇರ್ಬೋದು, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಅದು ವೀನಸ್ ಚೇಂಬರ್ ಏರ್ ಡಿಟೆಕ್ಟರಿಂದ ಪಾಸಾಗಿ ಏರ್ ಡಿಟೆಕ್ಟರ್ ನಿಯರ್ ಬಂದಾಗ ಒಂದು ಅಲಾರಮ್ ಬರುತ್ತೆ. ಆವಾಗ ನಾವು ವೀನಸ್ನ ಕ್ಲ್ಯಾಂಪ್ ಮಾಡಿ, ಮಷಿನ್ನ ಆಫ್ ಮಾಡಿ ಕ್ಲ್ಯಾಂಪ್ ಮಾಡಿ ನಾವು ವೀನಸ್ಗೆ ಕನೆಕ್ಟ್ ಮಾಡೋದಾಗಿರುತ್ತೆ.
ಮತ್ತು ವೀನಸ್ಗೆ ಕನೆಕ್ಟ್ ಆದ ನಂತರ ಪೇಷಂಟ್ ಕಂಡೀಷನ್ ಎಲ್ಲ ಇನ್ನೊಮ್ಮೆ ಚೆಕ್ ಮಾಡ್ತಾ ಮತ್ತು ಪಂಪ್ ಸ್ಪೀಡನ್ನು ಟೂ ಫಿಫ್ಟಿಯಿಂದ ಟೂ ಏಯ್ಟಿ ಟೂ ಏಯ್ಟಿ ಇಡೋದ್ರಿಂದ ಟೂ ಏಯ್ಟಿ ಪಂಪ್ ಸ್ಪೀಡ್ ಇಡೋದ್ರಿಂದ ಬ್ಲಡ್ ಪ್ಯೂರಿಫಿಕೇಷನ್ ಇನ್ನೂ ಚೆನ್ನಾಗಾಗುತ್ತೆ. ಇದು ಪೇಷಂಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. How to ಸ್ಟಾರ್ಟ್ dialysis ಬಗ್ಗೆ ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ thank you so much. Please like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಇನ್ನಿತರ ಯಾವುದೇ Dialysis ಬಗ್ಗೆ ಯಾವುದೇ ರೀತಿ ಕ್ವಶನ್ಸ್ ಏನಾರು ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಆ ವಿಡಿಯೋ ಮಾಡ್ತೇನೆ.